ಕುಡ್ದು ಬಂದು ಹೊಡೆಯೋದು, ದುಡ್ಡೆಲ್ಲ ಕಿತ್ಕೊಂಬೋದು, ನಿಮ್ಗೆ ಎಲ್ಲಿಂದ ಬಂದೈತೆ, ಇಲ್ಲಿ ಇಷ್ಟೇ ತನಕ ಎಲ್ಲಿಗೋಗಿದ್ದೆ ಅಂತ ಎಲ್ಲ ಕೇಳ್ತಾರೆ ಸರ್. ಮನೆಯಲ್ಲಿ ಇದ್ರು ಅವರು ಇಡ್ಸ್ಕೊಂಬಲ್ಲ ಸರ್.
ಓಕೆ
ಅದಕ್ಕೆ ನಾವು ಬಂದಿದ್ವಿ.
pavagada ತಾಲೂಕಿನ ಬಿ ಹೊಸಹಳ್ಳಿ ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ನಿಷೇಧ ಮಾಡಬೇಕೆಂದು ಮಹಿಳೆಯರು ವೈಎನ್ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಹಳ್ಳಿಗಳಲ್ಲಿ ದಿನಸಿ ಅಂಗಡಿಗಳಲ್ಲಿ ಸಿಗುವ ಅಕ್ರಮ ಮದ್ಯ ಮಾರಾಟದಿಂದ ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿರುವ ಅನೇಕ ಕುಟುಂಬಗಳು ಹಾಳಾಗ್ತಾ ಇವೆ. ಇದರಿಂದ ನಮ್ಮ ಮನೆಗಳಲ್ಲಿ ಕುಡಿದು ಬಂದು ಹೊಡೆದು ದಿನನಿತ್ಯ ಜಗಳ ಮಾಡ್ತಾರೆ. ಆದ್ರಿಂದ ಈ ಕೂಡಲೇ ನಮ್ಮ ದೂರನ್ನ ಪರಿಗಣಿಸಿ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಬೇಕೆಂದು ಮಹಿಳೆಯರು ಆರೋಪಿಸಿದ್ದಾರೆ.
ಸರ್, ನಮ್ಮ ಸಮಸ್ಯೆ ಎಣ್ಣೆ ನಮ್ಮೂರಲ್ಲಿ ಬರಬಾರ್ದು ಅಂತ ನಾವು ಬಂದಿದ್ವಿ ಇಲ್ಲಿಗೆ. ನಮ್ಮ ಮನೆಗೆ ಎಲ್ಲ ಗಲಾಟೆ ಮಾಡ್ತಾರೆ, ಹುಡುಗರು ಇದ್ದಾರೆ ಓದ್ಕೊಳ್ಳೋರು, ಅವ್ರಿಗೆ ಮುಂದೆ ದಾರಿ ಆಗ್ಬೇಕಂತ ನಾವು ಬಂದಿದ್ದೀವಿ.
ಓಕೆ. ಹಾಂ ಹಾಂ.
ನಮ್ಗೆ ದಾರಿ ಮಾಡ್ಕೊಡ್ತೀವಿ ನೀವು ಅಂತ ನಾವು ಬಂದಿದ್ದೀವಿ ಸರ್. ನಮ್ಗೆ ದಾರಿ ಮಾಡ್ಕೊಡ್ಬೇಕು.
ಈಗ ಏನು ನಿಮ್ಮ ಸಮಸ್ಯೆ ಏನು ಮೈನಾಗಿ?
ಮೈನಾಗ ನಮ್ಮ ಸಮಸ್ಯೆ ನಮ್ಮೂರಲ್ಲಿ ಎಣ್ಣೆ ಬರಬಾರ್ದಂತ.
ಎಣ್ಣೆ ಎಷ್ಟು ಅಂಗಡಿಯಲ್ಲಿ ಮಾರ್ತಾರಾ?
ಎಣ್ಣೆ ಅಂಗಡಿಯಲ್ಲಿ ಮಾರ್ತಾರೆ ಸರ್.
ಎಷ್ಟು ಅಂಗಡಿಯಲ್ಲಿ ಮಾರ್ತಾರೆ?
ಸುಮಾರು ಒಂದು 15-16 ಅಂಗಡಿಯಲ್ಲಿ ಮಾರ್ತಾರೆ ಸರ್ ನಮ್ಮೂರಲ್ಲಿ.
ಮಾರ್ತಾರೆ. ಹಾಂ
ఇంటికి దుడ్డు తెచ్చేయలేదు.
ಹಾಂ.
నేను కూలి నేల పోయి పిల్లలు సాక్కుంటాను.
ಓಕೆ.
ఆయన 50 రూపాయలు 60 రూపాయలు అని కొట్టేది తిట్టేది.
ನೀವು ಕೂಲಿ ಹೋಗ್ತೀರಾ? ಅವ್ರು ಕೂಲಿ ಹೋಗಲ್ಲ, ನಿಮ್ಮ ಗಂಡ ಕೂಲಿ ಹೋಗಲ್ಲ.
పోతాడు పోయినా కానీ ఇంటికి ఇచ్చేలేదు.
ಹಾಂ
తాగి కుతకాయలు కొట్టేది, పిల్లని కొట్టేది, అట్లా చేస్తాడు.
ಹಾಂ. ಮಕ್ಕಳು ನೋಡಿತಾರಾ? Okay okay. ನೀವು ಕೂಲಿ ಹೋಗಿದ್ದು ದುಡ್ಡು ಅವ್ರು ಇಸ್ಕೊಂಡ್ಬಿಟ್ಟು ಅವರು ಎಣ್ಣೆ ಕುಡಿತಾರೆ, ಕುಡಿಯೋಕೆ ಹೋಗ್ತಾರೆ. ಓಕೆ ಓಕೆ. ಈಗ
ఈ కాకుంటే కానీ కొట్టేది, ఇంటికి బదా ఫుడ్ ఇంటికి బదా అంటాడు.
అవుನಾ? ಎಣ್ಣೆ ಅಂಗಡಿ ಎಷ್ಟು ಅಂಗಡಿಯಲ್ಲಿ ಮಾರ್ತಾರೆ ನಿಮ್ಮೂರಲ್ಲಿ?
ఓ నాలుగు ఇండ్లు ఉండమ్మా, నాలుగు మాంగళ్ళు ఉన్నాయి.
4 ಅಂಗಡಿಯಲ್ಲಿ ಮಾರ್ತಾರೆ.
ಕುಡ್ದು ಬಂದು ಹೊಡೆಯೋದು, ದುಡ್ಡೆಲ್ಲ ಕಿತ್ಕೊಂಬೋದು, ನಿಮ್ಗೆ ಎಲ್ಲಿಂದ ಬಂದೈತೆ, ಇಲ್ಲಿ ಇಷ್ಟೇ ತನಕ ಎಲ್ಲಿಗೋಗಿದ್ದೆ ಅಂತ ಎಲ್ಲ ಕೇಳ್ತಾರೆ ಸರ್.
ಓಕೆ
ಮನೆಯಲ್ಲಿ ಇದ್ರು ಅವರು ಇಡ್ಸ್ಕೊಂಬಲ್ಲ ಸರ್.
ಓಕೆ.
ಅದಕ್ಕೆ ನಾವು ಬಂದಿದ್ವಿ.
ಈ ಸಂಬಂಧ ವೈಎನ್ ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.